ನನ್ನ ಹೋರಾಟದಲ್ಲಿ ಯಾಕೆ ಜಯ ಗಳಿಸ್ತೀನಿ ಅಂತಂದರೆ, ಸೊ ಆ ದಾಖಲೆಗಳು ಸಂಗ್ರಹ ಇದೆಯಲ್ಲ, ಅದು ದೇವ್ರು ನಂಗೆ ಒಂದು ಕೊಟ್ಟಿರೋಂಥ ಶಕ್ತಿ. ಒಬ್ಬೊಬ್ಬ ರಾಜಕಾರಣಿ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಸೈಟ್ಗಳು ತೊಗೊಂಡಿದಾರಲ್ಲ, ಇಂಥ ಇದನ್ನು ನಾವು ನೋಡ್ಕೊಂಡು ಸುಮ್ಮನಿದ್ದೀವಿ ಅಂತಂದರೆ, ಸೊ ನಾವು ಬಾಯಿ ಮಾತ್ರ ಮಾತ್ರ ಹೇಳ್ತೀವಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳಂತ. ನನ್ನ ಆತ್ಮೀಯ ಸ್ನೇಹಿತರುಗಳು ಹಿತೈಷಿಗಳು ಏನಿದ್ದಾರೆ ನನ್ನ ಹೋರಾಟವನ್ನು ಗಮನಿಸ್ತಾ ಇರೋದ್ರಿಂದ ಸೊ ಕೆಲವೊಂದು ವಿಚಾರಗಳಲ್ಲಿ ನಾನೇ ಸೂಕ್ತ ಅಂತೇಳಿ ಅವ್ರಿಗೆ ಅನಿಸುತ್ತೆ.
ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಸಮಸ್ತ ಕನ್ನಡಿಗರಿಗೂ ಹಾಗೂ ನನ್ನ ಚಾನಲ್ಲಿನ ಎಲ್ಲ ನೋಡುಗರಿಗೆ ಗಣೇಶ ಚತುರ್ಥಿಯ ಶುಭಾಶಯಗಳು. ಮೂಡ ಹಗರಣ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ನಿಂತಿದೆ. ಎರಡು ಹಂತದ ವಿಚಾರಣೆ ಮುನ್ನಡೆದು ಕೊನೆಯದಾಗಿ ನ್ಯಾಯಮೂರ್ತಿಗಳಾದಂಥ ನಾಗಪ್ರಸನ್ನ ಅವರು ತಕ್ಷಣ ಇದನ್ನು ಮುಗಿಸಬೇಕು ಅನ್ನುವಂಥ ಒಂದು ನೆಲೆಗೆ ಬಂದು ಒಂಬತ್ತನೇ ತಾರೀಕಿಗೆ ಅದನ್ನು ಮುಂದೂಡಿದರು. ಹನ್ನೆರಡನೇ ತಾರೀಕಿಗೆ ಅದನ್ನು ಮುಗಿಸುವ ಆಲೋಚನೆಯನ್ನು ನಮ್ಮ ಕಣ್ಣೆದುರು ಇಟ್ಟಿದ್ದಾರೆ. ಈ ಹಂತದಲ್ಲಿ ಈ ಮೂಡ ಹಗರಣ ಈಗ ನಿರ್ಣಾಯಕವಾದಂಥ ಒಂದು ರಾಜಕೀಯ ಒಂದು ಸ್ಥಿತ್ಯಂತರಕ್ಕೂ ಕಾರಣವಾಗ್ತಾ ಇದೆ. ಸಿದ್ದು ಅವರ ರಾಜೀನಾಮೆ ಬಹುತೇಕ ಖಚಿತ. ಆದರೆ ಮುಂದಿನ ಮುಖ್ಯಮಂತ್ರಿ ಯಾರು? ಡಿ ಕೆ she ಅವರೇ ಮುಖ್ಯಮಂತ್ರಿ ಆಗಬೇಕಿತ್ತು. ಆದರೆ ಈ ಸಂದರ್ಭದಲ್ಲಿ ಕೂಡ ಡಿ ಕೆ she ಅವರಿಗೆ ಅಂಥ ಒಂದು ಸುಯೋಗ ದಕ್ಕಲಾರದು ಅನ್ನೋದು ರಾಜಕೀಯವಾದಂಥ ಒಂದು ವಾಸ್ತವ. ಆದರೆ ಸಿದ್ದರಾಮಯ್ಯನವರ ಆಣತಿಯ ಮೇರೆಗೆ ಮುಂದಿನ ಮುಖ್ಯಮಂತ್ರಿ ಆಯ್ಕೆ ಆಗಬಹುದು ಅನ್ನುವಂಥ ಒಂದು ಸಂದರ್ಭದಲ್ಲಿ ಈ ಒಂದು ಮೂಡ ಹಗರಣ ಇಂಥ ಒಂದು ನಿರ್ಣಾಯಕ ಹಂತಕ್ಕೆ ಬರಲಿಕ್ಕೆ ಕಾರಣರಾದಂಥ ವ್ಯಕ್ತಿ ಯಾರು ಅಂತಂದರೆ ಅದು ಸ್ನೇಹಮಯಿ ಕೃಷ್ಣ. ಎಸ್ ಕೃಷ್ಣ ಅಂತ ಇದ್ದವರು ಜನಪ್ರಿಯವಾದಂಥ, ಜನಮುಖಿಯಾದಂಥ, ಸಮಾಜಮುಖಿಯಾದಂಥ ಕೆಲಸಗಳನ್ನು ಮಾಡಿ ಸ್ನೇಹಮಯಿ ಕೃಷ್ಣ ಅಂತ ಆದವರು. ಹೆಚ್ಚು ಕಮ್ಮಿ ಇಪ್ಪತ್ತಾರು ವರ್ಷಗಳ ಇವರ ನಿರಂತರವಾದಂಥ ಒಂದು ಈ ಜನಮುಖಿಯಾದಂಥ ಕೆಲಸಕ್ಕೆ ಇವತ್ತು ಒಂದು ತುರಿಯಾವಸ್ಥೆ ಲಭಿಸಿದೆ ಅಂತ ಭಾವಿಸ್ತೇನೆ ನಾನು. ಜೀವದ ಹಂಗನ್ನು ತೊರೆದು, ಕುಟುಂಬದ ಒಂದು ಹಂಗನ್ನು ತೊರೆದು, ತನ್ನ ಜೀವಿತದ ಪೂರ್ತಿ ನಾನು ಜನರ ಸೇವೆಗಾಗಿಯೇ, ಅದರಲ್ಲೂ ನ್ಯಾಯಾಂಗ, ಅಭಿಯೋಜನೆ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಆಗುವಂಥ ಅನಾಹುತ, ಅತ್ಯಾಚಾರ, ಅನಾಚಾರ, ಭ್ರಷ್ಟಾಚಾರ ಇದರ ವಿರುದ್ಧ ಹೋರಾಡುವುದರ ಜೊತೆ ಜೊತೆಗೇನೆ ಪೊಲೀಸರಿಗೆ ಆಗ್ತಾ ಇರುವಂಥ ಅನ್ಯಾಯಕ್ಕೂ ಹೋರಾಟ ಮಾಡಿ ಪೊಲೀಸರಿಗೆ ಕೂಡ ನ್ಯಾಯ ಕೊಟ್ಟಂಥ ಶ್ರೇಯಸ್ಸೇನಾದರೂ ಇದ್ದರೆ ಅದು ಸ್ನೇಹಮಯಿ ಕೃಷ್ಣ.
ಸ್ನೇಹಮಯಿ ಕೃಷ್ಣ ಅವರಿಗೆ ಎಂತೆಂಥ ಲಾಲಸೆಗಳು, ಎಂತೆಂಥ ಒಂದು ಆಫರ್ಗಳು ಎಲ್ಲವೂ ಬಂದು, ಆದರೆ ಈ ಇಪ್ಪತ್ತಾರು ವರ್ಷದಲ್ಲಿ ಈ ಮನುಷ್ಯ ಯಾವತ್ತೂ ಜಗ್ಗಲಿಲ್ಲ. ಪೊಲೀಸ್ ಇಲಾಖೆಯೇ ಸ್ವತಃ ಇವರ ಮೇಲೆ ಸುಳ್ಳು ಕೇಸನ್ನು ಹಾಕಿ ಎರಡು ಬಾರಿ ಜೈಲಿಗಟ್ಟಿದ್ರು. ಆದರೂ ಇವರು ಹಿಮ್ಮೆಟ್ಟಲಿಲ್ಲ. ಈ ಮೂಡಾ ಕೇಸಲ್ಲಿ ಹದಿನಾಲ್ಕು ಸೈಟಿನ ದಲಿತರ ಭೂಮಿಯನ್ನ ಕಬಳಿಸಿದ, ಬಹಳ ನಯ ನಾಜೂಕಾಗಿ ಭ್ರಷ್ಟಾಚಾರದಲ್ಲಿ ನಲವತ್ತು ವರ್ಷಗಳ ತನ್ನ ರಾಜಕೀಯ ಜೀವನವನ್ನು ಸವೆದ ಸಿದ್ದರಾಮಯ್ಯನವರ ನಿಜ ಬಣ್ಣ ಬಣ್ಣವನ್ನು, ಛದ್ಮವೇಷವನ್ನು, ಮುಖವಾಡವನ್ನು ಕಳಚಿ ನಿಜವಾದಂಥ ಸಿದ್ದರಾಮಯ್ಯ ಯಾರು? ಈ ಅಹಿಂದ ಮುಖ್ಯಸ್ಥನೇ ದಲಿತರ ಭೂಮಿಯನ್ನು ಹೊಡೆಯುವ ಮಟ್ಟಕ್ಕೆ ಯಾವ ಒಂದು ಭ್ರಷ್ಟಾಚಾರ ನಡೆದಿದೆ ಅನ್ನೋದನ್ನು ಪಿನ್ ಟು ಪಿನ್ ಅತ್ಯಂತ ಕರಾರುವಕ್ಕಾಗಿ, ಶಾಬ್ದಿಕವಾಗಿ ಪ್ರತಿಯೊಂದು ಸಾಕ್ಷ್ಯಾಧಾರಗಳ ಮೂಲಕ ಇವತ್ತು ಹೊರಗಡೆ ಹಾಕಿ ರಾಘವನ್ನಂತ ಒಬ್ಬ ಕನ್ನಡದ ಬಹಳ ಹೆಮ್ಮೆಯ ಒಬ್ಬ ವಕೀಲರು ಅದ್ಭುತವಾಗಿ ಅದನ್ನು ವಾದಿಸುವ ಮೂಲಕ ಒಂದು ನಿರ್ಣಾಯಕ ಹಂತಕ್ಕೆ ಬರ್ತಾ ಇದೆ. ಖಂಡಿತವಾಗಿಯೂ ಈ ಕೇಸಲ್ಲಿ ಸಿದ್ದರಾಮಯ್ಯನವರ ಪದಚ್ಯುತಿಯೂ ಸ್ಪಷ್ಟ, ಪ್ರಾಸಿಕ್ಯೂಷನ್ನೂ ಮುಂದುವರಿತದೆ. ತನಿಖೆಗೆ ಆರಂಭಿಕ ಕರ ಕ್ಷಣಗಣನೆ ಆರಂಭ ಆಗಿದೆ. ಹಾಗಾದರೆ ಈ ಸ್ನೇಹಮಯ ಕೃಷ್ಣ ಯಾರು? ಇವರ ಬದುಕಿನ ಇಪ್ಪತ್ತಾರು ವರ್ಷದ ಈ ಒಂದು ಜನಮುಖಿಯಾದಂಥ, ಜನಸ್ನೇಹಿಯಾದಂಥ, ಜನರಿಗೆ ನ್ಯಾಯವನ್ನು, ಹಕ್ಕುಬಾಧ್ಯತೆಯನ್ನು ಅರಿವು ಮೂಡಿಸುವಂಥ ಈ ಅಭಿಯಾನದಲ್ಲಿ ಅವರು ಎಂತೆಂಥ ಕಷ್ಟಗಳನ್ನು, ಜೀವ ಬೆದರಿಕೆಗಳನ್ನು ಎಲ್ಲವನ್ನು ಹೇಗೆ ಒಡ್ ಒಂದು ಅದನ್ನು ಎದುರಿಸಿದ್ದಾರೆ, ಜೈಲಿಗೆ ಹೋದಂಥ ದಿನಗಳೇನು, ಮತ್ತು ಸ್ವತಃ ಇವರೊಬ್ಬರ ಆಧ್ಯಾತ್ಮವಾದಿ, ಸ್ವತಃ ಇವರೊಬ್ಬರು ಸಿನಿಮಾದ ಒಳಗೆ ಕೆಲಸ ಮಾಡಿದಂಥವರು, ಎರಡು ಸಿನಿಮಾವನ್ನು ಪ್ರೊಡಕ್ಷನ್ ಮಾಡಿದಂಥವರು, ಹೀಗೆ ಬಹುಮುಖಿಯಾದಂಥ ಸ್ನೇಹಮಯಿ ಕೃಷ್ಣ ಅವರನ್ನು ಈ ಮೂಡ ಹಗರಣದ ತಾರ್ಕಿಕ ಅಂತ್ಯದ ಹೊತ್ತಲ್ಲಿ ವಿಶೇಷವಾದಂಥ ಸಂದರ್ಶನವನ್ನು ಮಾಡಿದ್ದೇವೆ. ಅದರಲ್ಲೂ ಇವತ್ತು ಚಂದನ್ ಅನ್ನುವಂಥ ಪೊಲೀಸ್ ಆಫೀಸರು ಅತ್ಯಂತ ಪ್ರಾಮಾಣಿಕ, ನಿಷ್ಠ ಅನ್ನುವಂಥ ಹೊತ್ತಿನಲ್ಲೇ ಚಂದನ್ ಅವರ ಒಳಗಡೆ ಕೂಡ ಒಂದು ದೌರ್ಬಲ್ಯದ ವಿಶ್ವರೂಪ ಇದೆ ಅನ್ನೋದನ್ನು ಕರಾರುವಕ್ಕಾಗಿ ಈ ಸಂದರ್ಶನದಲ್ಲಿ ಹೇಳಿದ್ದು ಸ್ನೇಹಮಯಿ ಕೃಷ್ಣ. ಹಾಗಾಗಿ ಸ್ನೇಹಮಯ ಕೃಷ್ಣ ಯಾರಿಗೂ ಭಯ ಇಲ್ಲ, ಯಾರಿಗೂ ಭಯ ಪಡುವುದಿಲ್ಲ, ಯಾರಿಗೂ ಹೆದರುವುದಿಲ್ಲ. ನೇರ, ನಿಷ್ಠ, ನಿರಂತರ. ನ್ಯಾಯಾಂಗದಲ್ಲಿ ಏನೇನು ತೊಂದರೆ ಆಗ್ತಾ ಇದೆ, ಕಾರ್ಯಾಂಗದಲ್ಲಿ ಏನೇನು ತೊಂದರೆ ಆಗ್ತಾ ಇದೆ, ಪೊಲೀಸ್ ಇಲಾಖೆಯಲ್ಲಿ ಏನೇನು ತೊಂದರೆ ಆಗ್ತಾ ಇದೆ, ಎಲ್ಲವನ್ನ ಆರ್ ಟಿ ಐ ಮೂಲಕ ಇವತ್ತು ಲಕ್ಷಾಂತರ ಕೇಸುಗಳನ್ನು ಹೊರಗಡೆ ಹಾಕಿದಂಥ ಶ್ರೇಯಸ್ ಇವರದು. ಬಹಳ ವಿನಯವಂತ, ಸತ್ಯವಂತ, ನ್ಯಾಯವಂತ. ಅವರಿಗೆ ಈ ರೀ ಸಂದರ್ಭದಲ್ಲಿ ಅಭಿನಂದಿಸ್ತಾ ಅವರ ವಿಶೇಷ ಸಂದರ್ಶನಕ್ಕೆ ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೇನೆ. ಬನ್ನಿ ಕೇಳೋಣ.
ಸ್ನೇಹಮಯಿ ಕೃಷ್ಣ ಅವರೇ ನಮಸ್ತೆ.
ನಮಸ್ಕಾರ.
ಎಸ್ ಕೃಷ್ಣ ಇದ್ದವರು ನೀವು ಜನರ ಕೆಲಸ, ಜನರ ಮುಖಿಯಾಗಿ, ಜನಮುಖಿಯಾಗಿ, ಸಮಾಜಮುಖಿಯಾಗಿ ಕೆಲಸ ಮಾಡಿದ ಆ ಪರಿಣಾಮವಾಗಿ ಪತ್ರಿಕೆಗಳಲ್ಲಿ ಬಂದ ಲೇಖನದ ಪರಿಣಾಮ ನಿಮ್ಮನ್ನು ಸ್ನೇಹಮಯಿ ಕೃಷ್ಣ ಅನ್ನುವಂಥ ಒಂದು ಹೆಸರನ್ನು ದಾಖಲೆ ಮಾಡಿತ್ತು ಅಂತ ನಾನು ನಿಮ್ಮ ಬಗ್ಗೆ ತಿಳ್ಕೊಳ್ಳುವಾಗ ನನಗೆ ಗೊತ್ತಾದಾಗ ರೋಮಾಂಚನ ಆಯಿತು. ಯಾಕೆಂತಂದರೆ ಅದು ಜನ ಕೊಟ್ಟ ಬಿರುದು, ಅಥವಾ ಜನ ನಿಮ್ಮನ್ನು ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಸಾಕ್ಷಿ ಪ್ರಜ್ಞೆಯಾಗಿ ನಿಲ್ಲಿಸಿದಂಥ ಬಿರುದು ಅದು.
ಹೌದು ಹೌದು ಸರ್, ಜನರ ಕೊಟ್ಟಂಥ ಒಂದು ಅಭಿಮಾನ ಅಂತ ಹೇಳ್ಬೋದು.
ಹ್ಞೂ
ಆ ಅಭಿಮಾನನೇ ಇವತ್ತು ನನ್ನ ಕಾಪಾಡ್ಕೊಂಡು ಬಂದಿದೆ, ನನ್ನ ಹೋರಾಟಕ್ಕೊಂದು ಸ್ಫೂರ್ತಿಯಾಗಿದೆ.
ತೊಂಬತ್ತೆಂಟರಿಂದ ಸ್ಟಾ ಶುರು ಮಾಡಿದ್ರಿ ನೀವು ಅಧಿಕೃತವಾಗಿ. ನಿಮ್ಮ ಅಕ್ಕನ ಮಗಳು ಒಂದು ಆಕ್ಸಿಡೆಂಟಲ್ಲಿ ತೀರೋದಾಗ ನಿಮಗೊಂದು ದಾಖಲಾತಿ ಪತ್ರ ಬೇಕಾಗಿತ್ತು.
ಹೌದು,
ಅಲ್ಲಿ ಅವರು ಲಂಚ ಕೇಳಿದ್ರಿಂದ ಅದರ ವಿರುದ್ಧ ಸಿಡಿದಂದನಿಂದ ನೀವು ಶುರು ಮಾಡಿದ್ರಿ.
ಪ್ರಾರಂಭ ಅಲ್ಲಿಂದ ಆಗಿದೆ.
ಅಲ್ಲಿಂದ ಇಲ್ಲಿವರೆಗೆ ನಡೆದು ಬಂದಿದೆ. ಈಗ ನೀವು ಈ ನಾಡಿನ ಇವತ್ತಿನ ಒಂದು ಅಹಿಂದ ನಾಯಕ ಅಂತ ತನ್ನನ್ನು ಗುರುತಿಸಿಕೊಂಡಂಥ, ತಾನು ಶುದ್ಧ, ತಾನು ಹರಿಶ್ಚಂದ್ರನ ಒಂದು ತುಂಡು ಅನ್ನುವ ರೀತಿಯಲ್ಲಿ ದರ್ಪ ಮತ್ತು ದುರಹಂಕಾರ ಎರಡನ್ನೂ ತೋರಿಸ್ತಾ ಇರುವಂಥ ಸಿದ್ದರಾಮಯ್ಯನ ಅವರ ವಿರುದ್ಧವಾಗಿಯೇ ಪ್ರಾಸಿಕ್ಯೂಷನ್ಗೆ ನೀವು ರಾಜ್ಯಪಾಲರಿಗೆ ದೂರನ್ನು ಕೊಟ್ಟರಿ.
ಹೌದು
ಆಮೇಲೆ ಅದರ ಪರಿಣಾಮ ಈಗ ಪ್ರಾಸಿಕ್ಯೂಷನ್ಗೆ ಅವರು ಅನುಮತಿಯನ್ನು ಕೊಟ್ಟರು. ಈಗ ಅದು ಬಹಳ ರಾಷ್ಟ್ರೀಯ ಮಟ್ಟದ ಒಂದು ಲಾಯರ್ಗಳ ಮೂಲಕ ಈಗ ಅದು ವಾದ ವಿವಾದಗಳು ನಡೀತಾ ಇದೆ. ನಾವೀಗ ಕೂತಂಥ ಹೊತ್ತಿನಲ್ಲಿ ಈಗ ಒಂಬತ್ತನೇ ತಾರೀಕಿಗೆ ಅದು ಮುಂದೂಡಲ್ಪಟ್ಟಿದೆ. ಹನ್ನೆರಡನೇ ತಾರೀಕಿಗೆ ಅದನ್ನು ಮುಗಿಸ್ತೇವೆ, ಮುಗಿಸಬೇಕು ಅಂತ ನ್ಯಾಯಮೂರ್ತಿಗಳು ಹೇಳಿದ್ದಾರೆ.
ಹೇಳಿದ್ದಾರೆ.
ನಿಮ್ಮ ಪರವಾಗಿ ರಾಘವನ್ ಅವರು ಅದ್ಭುತವಾಗಿ ವಾದವನ್ನು ಮಂಡಿಸಿದರು. ಪ್ರಾಯಶಃ ವಾದವನ್ನು ಮಂಡಿಸಿದ ತರಿಕವನ್ನು ನೋಡಿದಾಗ ಅನಿಸ್ತು, ನೀವು ಎಷ್ಟು ಶೋಧ ಮಾಡಿದಿರಿ, ನೀವು ಎಷ್ಟು ಶೋ ಸಂಶೋಧನೆ ಮಾಡಿದಿರಿ, ಎಷ್ಟು ನಿಮಗೆ ದಾಖಲೆಯನ್ನು ಇಟ್ಟುಕೊಂಡು ನೀವು ಹೊರಟಿದ್ದೀರಿ. ಸುಖ ಸುಮ್ಮನೆ ಒಂದು ಹೋರಾಟ ಹೋರಾಟ ಮಾಡಿದವರಲ್ಲ ನೀವು. ಒಬ್ಬ ಆರ್ ಟಿ ಐ ಕಾರ್ಯಕರ್ತನ ಹಿಂದೆ ಇರಬೇಕಾದಂಥದ್ದು ಆ ಸೂಕ್ಷ್ಮತೆ. ಬಹುಶಃ ಅದೇ ನಿಮಗೊಂದು ದೊಡ್ಡ ರಕ್ಷಣಾ ಕವಚ ಅಂತ ಅಂದ್ಕೊಳ್ತೇನೆ ನಾನು.
ಹೌದು ಸರ್, ಹೌದು ಸರ್. ನಾನು ಮೊದಲಿಂದಲೂ ಕೂಡ ನಾನು ಹೋರಾಟ ಮಾಡಬೇಕು ಅಂದರೆ ಮೊದಲು ಮಾ ನಾನು ಮಾಡೋ ಸ ಸ್ಪಷ್ಟ ಮಾಹಿತಿ ಮತ್ತು ದಾಖಲೆಗಳ ಸಂಗ್ರಹ ಸರ್.
ಹ್ಞೂ
ಯಾಕೆಂದರೆ ನಾನು ಯಾರು ಪ್ರಶ್ನೆ ಮಾಡಿದಾಗ ಅದಕ್ಕೆ ಸ್ಪಷ್ಟವಾಗಿ ಉತ್ತರ ಕೊಡಬೇಕು ಅಂದರೆ ಅದಕ್ಕೆ ಸಂಬಂಧಪಟ್ಟ ಸ್ಪಷ್ಟ ಮಾಹಿತಿ ದಾಖಲಾತಿ ನನಗೆ ಇರಬೇಕು. ಸೊ ಹಾಗಾಗಿ ನಾನು ಅದು ಪೂರ್ಣ ದಾಖಲಾತಿಗಳು ಮೊದಲು ಪಡೆದ ನಂತರನೇ ನಾನು ಮುಂದುವರಿಯೋದು. ಸೊ ಹಾಗಾಗಿ ಇವತ್ತು ನಾನು ಹೆಚ್ಚಿನ ಜಯ ಗಳಿಸೋಕ್ಕೆ ಕಾರಣ ಅದೇ. ಸೊ ನನ್ನ ಹೋರಾಟದಲ್ಲಿ ಯಾಕೆ ಜಯ ಗಳಿಸ್ತೀನಿ ಅಂತಂದರೆ, ಸೊ ಆ ದಾಖಲೆಗಳು ಸಂಗ್ರಹ ಇದೆಯಲ್ಲ, ಅದು ದೇವರು ನಂಗೆ ಒಂದು ಕೊಟ್ಟಿರೋಂಥ ಶಕ್ತಿ. ಸೊ ನೀವು ನಂಬಲ್ಲ ಸರ್, ನನಗೆ ಕೆಲವರು ಅದೇ ಪ್ರಶ್ನೆ ಮಾಡಿದ್ರೆ ನಿಮಗೆ ಹೆಂಗೆ ದಾಖಲೆ ಸಿಗುತ್ತೆ, ಹೆಂಗೆ ನಿಮಗೆ ಮಾಹಿತಿಗಳು ಸಿಗುತ್ತೆ ಅಂತೇಳಿ. ಸೊ ಆ ಒಂದು ವಿವೇಕಾನಂದರ ಮಾತು ನನಗೆ ಇಲ್ಲಿ ನೆನಪು ಬರ್ತದೆ.
ಸ್ಪಷ್ಟ ಗುರಿ ಇಟ್ಕೊಂಡು ಪ್ರಾಮಾಣಿಕ ಹೆಜ್ಜೆ ಇಟ್ಟರೆ ಆ ಗುರಿ ತಲುಪಬೇಕಾದಂಥ ಎಲ್ಲ ಒಂದು ಸಹಕಾರಗಳನ್ನು ದೇವರು ಯಾವ್ದಾದ್ರು ರೂಪದಲ್ಲಿ ಕೊಡ್ತಾನೆ ಅಂತ ಅವರು ಒಂದು ಕಡೆ ಹೇಳ್ತಾರೆ. ಸೊ ಅದನ್ನು ನಾನು ಜೀವನದಲ್ಲಿ ಅಳವಡಿಸ್ಕೊಂಡ್ರು. ನಾನು ಇವತ್ತವರೆಗೂ ಕೂಡ ನಾನು ಅದನ್ನೇ ಅಳವಡಿಸ್ಕೊಂಡು ನಾನು ಮಾಡ್ತೀನಿ. ಹಾಗಾಗಿ ನನ್ನ ಹೋರಾಟದಲ್ಲಿ ಹೇಗೋಗೋ ಬರುತ್ತೆ, ನನಗೆ ಒಂದು ಕೆಲಸ ನನಗೆ ಆಶ್ಚರ್ಯ ಆಗುತ್ತೆ. ಸೊ ಇದ್ದಕ್ಕಿದ್ದಂಗೆ ವಾಟ್ಸಪ್ ಮೂಲಕ ಯಾರು ದಾಖಲೆ ಕಳಿಸ್ತಾರೆ, ಸೊ ನೇರವಾಗಿ ಸಿಕ್ಕಿದಾಗ ಅದು ಇದು ಮಾಡ್ತಾರೆ, ದಾಖಲೆ ಕೊಡ್ತಾರೆ. ಕೆಲವು ಸಲ ಅವರೇ ಹುಡ್ಕೊಂಬಂದು ದಾಖಲೆ ಕೊಡ್ತಾರೆ. ಈ ಥರದ್ದು ಸಾಕಷ್ಟು ಬರ್ತದೆ. ಅದನ್ನು ಇಟ್ಕೊಂಡು ಅದ್ರ ಪೂರಕವಾಗಿ ನಾನು ಕೆಲವು ದಾಖಲೆಗಳನ್ನ ಸಂಗ್ರಹಗಳು ಮಾಡ್ತೀನಿ. ಆ ಒಂದು ಯಾಕಂದರೆ ಈಗ ಒಬ್ಬ ಸಾಮಾನ್ಯ ವ್ಯಕ್ತಿ ವಿರುದ್ಧ ಹೋರಾಟ ಮಾಡ್ಬೇಕಂದ್ರೆ ನಾವು ಒಂದು ಸ್ಪಷ್ಟತೆ ಇರಬೇಕು. ಅಂಥದ್ರಲ್ಲಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ಹೋರಾಟ ಮಾಡಬೇಕಂದ್ರೆ ಸೊ ಅದು ಪೂರಕ ಸ್ಪಷ್ಟ ದಾಖಲಾತಿಗಳಿರಲೇಬೇಕು.
ಅದು ಅದಕ್ಕೆ ಅದಕ್ಕೆ ಎಂಟು ಎದೆ ಅಲ್ಲ, ಹದಿನಾರು ಎದೆನೇ ಬೇಕು.
ಹೌದು ಸರ್. ಹಾಗಾಗಿ ಈ ಎಲ್ಲ ದಾಖಲೆ ಇಟ್ಕೊಂಡು ಅದರಲ್ಲಿ ಮೇಲ್ನೋಟಕ್ಕೆ ಆರೋಪ ಕಂಡು ಬಂದಿದ್ದಾರೆ, ನಾವು ಹೆಜ್ಜೆ ಇಟ್ಟಿದ್ದು. ಹಾಗಾಗಿ ಏನು ಸಿದ್ದರಾಮಯ್ಯಗೆ ಆರೋಪ ಇದೆ, ಅದಕ್ಕೆ ಪೂರಕವಾದ ಎಲ್ಲ ದಾಖಲೆಗಳು ನಮ್ಮ ಹತ್ರ ಲಭ್ಯ ಇದೆ. ಸೊ ಅದ್ರ ಜೊತೆಗೆ ನಾನು ಈಗಾಗಲೇ ಸಾಕಷ್ಟು ಜನ ಮಾಧ್ಯಮದಲ್ಲಿ ಹೇಳಿದ್ದೀನಿ, ಸ್ವತಃ ಸಿದ್ದರಾಮಯ್ಯ ಅವರೇ ಕೆಲವು ಸಾಕ್ಷಿಗಳನ್ನ ನಮ್ಗೆ ಕೊಡ್ತಾ ಹೋಗ್ತಾ ಇದ್ದಾರೆ. ಅದು ಈ ಕೇಸಲ್ಲಿ ಅದು ಭಾಳ ಆಶ್ಚರ್ಯಕರ ವಿಚಾರ. ಸೊ ಅದಕ್ಕೆ ಉದಾಹರಣೆ ಅಂತಂದರೆ ಈಗ ಮೊನ್ನೆ ಆ ಬಿಡುಗಡೆ ಮಾಡಿದಂಥ ಇವರ ಅಮಾನತು ಆದೇಶ, ಜಿ ಟಿ ದಿನೇಶ್ ಕುಮಾರ್ ನಾಗಿನ ಅಮಾನತು ಆದೇಶ, ಆ ಆದೇಶ
ಹಾಂ ಹಾಂ ಹ್ಞೂ ಹೌದು. ಆಮೇಲೆ ಅವರನ್ನು ಈ ವಿಶ್ವ ವಿಶ್ವವಿದ್ಯಾನಿಲಯದ ಕುಲಪತಿಯಾಗಿ ಮಾಡಿ, ರಿಜಿಸ್ಟ್ರಾಗಿ ಮಾಡಿ, ಮತ್ತೀಗ ಅಮಾನತು ಮಾಡಿ.
ರಿಜಿಸ್ಟರ್ ಮಾಡಿ ಅಲ್ಲ, ಆ ಅಮಾನತು ಆದೇಶದಲ್ಲಿ ಅವರೇ ಸ್ಪಷ್ಟವಾಗಿ ಒಪ್ಕೊಂಡಿದ್ದಾರೆ, ಸರ್ಕಾರನೇ ಒಪ್ಕೊಂಡಿದೆ.
ಹಾಂ.
ಏನು ಸಿದ್ದರಾಮಯ್ಯ ಐವತ್ತು ಐವತ್ತು ಅನ್ನೋ ಅವ್ರ ಹೆಂಡತಿಗೆ ಅನುಪಾತ ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶನ ಕೊಟ್ಟಿದ್ರೆ ಅದು ನಿಯಮ ಬಾರಿ ಅಂತೇಳಿ ಅದರಲ್ಲೇ ಸ್ಪಷ್ಟವಾಗಿದೆ. ಸೊ ಹಾಗಾಗಿ ಈ ಥರ ಸಾಕ್ಷಿಗಳು ತಾನೇ ತಾನೇ ಸಿಗ್ತಾ ಹೋಗ್ತಾ ಇದೆ ಸರ್.
ಈಗ ನನಗೆ ಕೃಷ್ಣ ಅವರೇ, ನೀವು ಈ ಒಂದು ಹೆಚ್ಚು ಕಮ್ಮಿ ಇಪ್ಪತ್ತಾರು ವರ್ಷದ ಹೋರಾಟ ಏನಿದೆ ಅದನ್ನು ಎಳೆ ಎಳೆಯಾಗಿ ನಿಮ್ಮ ಹೋರಾಟಗಳು, ಸಾಹಸಗಳು, ನಿಮ್ಮ ಜೀವ ಬೆದರಿಕೆಗಳು ಎಲ್ಲವನ್ನ ನಾವು ಇವತ್ತು ಮಾತಾಡೋಣ. ಅದಕ್ಕೂ ಪೂರ್ವಭಾವಿಯಾಗಿ ಈ ಮೂಡ ಕೇಸು ಇವತ್ತು ವರ್ತಮಾನದಲ್ಲಿ ಇಷ್ಟು ಪ್ರಜ್ವಲಿಸ್ತಾ ಇರೋದ್ರಿಂದ ಅದರ ಬಗ್ಗೆನೇ ಹೆಚ್ಚು ನಾವು ಒಂದು ಆರಂಭಿಕ ಹಂತವನ್ನು ಅದನ್ನು ಮಾತಾಡಿ ಮುಂದೆ ಹೋಗೋಣ ಅಂತ ಅಂದ್ಕೊಳ್ತೇನೆ.
ಸರ್ ಖಂಡಿತವಲ್ಲ. ಯಾಕೆಂತಂದರೆ ನನಗೆ ನೋವಾಗೋದೇನಂತಂದ್ರೆ ಸರ್, ಕೇವಲ ಒಂದು ನಿವೇಶನ ತಮ್ಮ ಒಂದು ಸೂರು ಕಟ್ಕೊಳ್ಳೋದು ಸರ್, ಕೇವಲ ಒಂದು ನಿವೇಶನ ಬೇಕು ಅಂತೇಳಿ ಅರ್ಜಿಯನ್ನು ಸಲ್ಲಿಸಿ ಹಲವಾರು ದೇಶಗಳಲ್ಲಿ ಕಾಯ್ತಾ ಇರೋದನ್ನ ಸಾಕಷ್ಟು ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ
ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಕಾಯುವವರು ಇದ್ದಾರೆ ಅಂತ ಕೇಳಲ್ಪಟ್ಟಿದ್ದೇನೆ.
ಇದ್ದಾರೆ ಸರ್. ಹೌದು, ಅಂಥವ್ರಿಗೆ ಒಂದು ನಿವೇಶನ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಿಲ್ಲ.
ಹ್ಞೂ,
ಆದರೆ ಇವರು ಅಧಿಕಾರದಲ್ಲಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು, ಅಧಿಕಾರ ದುರ್ಬಳಕೆ ಮಾಡಿಕೊಂಡು, ಕಾನೂನನ್ನು ತಮ್ಮ ಆಟಿಕೆ ವಸ್ತುಗಳಲ್ಲಿ ರೂಪದಲ್ಲಿ ಬಳಸ್ಕೊಂಡು ಒಬ್ಬೊಬ್ಬ ರಾಜಕಾರಣಿ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಸೈಟ್ಗಳು ತಗೊಂಡಿದಾರಲ್ಲ, ಇಂಥ ಇದನ್ನು ನಾವು ನೋಡ್ಕೊಂಡು ಸುಮ್ಮನಿದ್ದೀವಿ ಅಂತಂದರೆ ಬಹುಶಃ ಪ್ರಪಂಚ ನಮ್ಮಂಥ ಹೇಡಿ ಥರ ಬೇರೆ ಇನ್ಯಾರು ಇಲ್ಲ ಅಂತ ಅನಿಸುತ್ತೆ.
ಸತ್ಯ, ಅದು ಸತ್ಯ.
ನೇರವಾಗಿ ನಾನು ಹೇಳ್ತೀನಿ, ಯಾಕಂದರೆ ಸೊ ರಾಜ್ಯದ ಜನಕ್ಕೆ ಬೇಜಾರಾಗುತ್ತೆ ನನಗೆ ಗೊತ್ತಿಲ್ಲ, ಆದರೆ ಸತ್ಯ ಹೇಳ್ತಿದ್ದೀನಿ ನಾನು. ಇದನ್ನೆಲ್ಲ ನಾವು ನೋಡಿಕೊಂಡು ಸುಮ್ಮನೆ ಇದ್ದೀವಿ, ಪ್ರಶ್ನೆ ಮಾಡಿ ಸುಮ್ಮನೆ ಇದ್ದೀವಿ ಅಂತಂದರೆ, ಮತ್ತು ಕೆಲವರು ಅವ್ರ ಪರವಾಗಿ ಮಾತಾಡ್ತಾರೆ ಅಂತಂದರೆ ಈ ಇದಕ್ಕೆ ಏನು ಹೇಳ್ಬೇಕು ನಂಗೆ ಅರ್ಥ ಆಗ್ತಿಲ್ಲ, ನಂಗೆ ಭಾಳ ನೋವಾಗ್ತಿಲ್ಲ ಅದು.
ಒಂದು ಸೈಟ್ ಪಡೆಯಕ್ಕೆ ಈ ನಾ ಪ್ರಜಾಪ್ರಭುತ್ವ ವ್ಯವಸ್ಥೆ, ನಮ್ಮ ವ್ಯವಸ್ಥೆ ಸೊ ನಾವು ಬಾಯಿ ಮಾತ್ರ ಮಾತ್ರ ಹೇಳ್ತೀವಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು ಅಂತೇಳಿ.
ಹೌದು,
ಅದು ವಾಸ್ತವ ಅಂಶ ಏನಾಗಿದೆ ಅಂತಂದರೆ ಪ್ರಜೆಗಳ ಸೇವಕರ ಬಗ್ಗೆ ನಾವೇ ಗುಲಾಮರಾಗ್ಬಿಟ್ಟಿದ್ದೀವಿ.
ಗುಲಾಮರು. ಹೌದು.
ಸೊ ನಮ್ಮ ಸೇವಕರ ಕೆಲಸ ಮಾಡಬೇಕಂತ ವ್ಯಕ್ತಿಗಳಿಗೆ ನಾವೇ ಗುಲಾಮರಾಗ್ಬಿಟ್ಟಿದ್ದೀವಿ. ಸೊ ಇದು ದುರಂತ ನನಗೆ ಪ್ರ ಪ್ರತಿದಿನ ಪ್ರತಿ ಕ್ಷಣ ಕಾಣುವಂಥದ್ದು ಈ ಪ್ರಶ್ನೆ. ಇಂಥ ವ್ಯವಸ್ಥೆ ಬದುಕು ಅನಿವಾರ್ಯತೆ ನನಗೇನಿದೆ ಅನ್ನೋದು ನನ್ನ ಅವಾಗವಾಗ ಕಾಡ್ತಾ ಇರುತ್ತೆ. ಸೊ ಆ ಕಾರಣದಿಂದ ನಾನು ಯಾರಿಗೂ ಎದುರದೆ ಯಾವುದಕ್ಕೂ ಬಗದೆ ಈ ಥರ ಹೋರಾಟಗಳನ್ನ ಮಾಡ್ತಾ ಇರ್ತೀನಿ ಸರ್.
ಈಗ ನೀವು ಪ್ರಾಸಿಕ್ಯೂಷನ್ಗೆ ಟಿ ಜೆ ಅಬ್ರಾಮು, ಸ್ನೇಹಮಯಿ ಕೃಷ್ಣ, ಪ್ರದೀಪ್ ಕುಮಾರ್ ಮೂರು ಜನ ನೀವು ಅದರಲ್ಲಿ ಆ ಪ್ರಾಸಿಕ್ಯೂಷನ್ಗೆ ಹಾಕಿದಿರಿ.
ಹೌದು ಸರ್.
ಆದರೆ ಈಗ ನಿಮ್ಮ ಪರವಾಗಿ ನಾವು ಮೊನ್ನೆ ರಾಘವನ್ ವಾದವನ್ನು ಮಂಡಿಸಿದ್ದನ್ನು ಗಮನಿಸಿದಾಗ ನಿಮ್ಮ ಶೋಧ ಮತ್ತು ನಿಮ್ಮ ಕಲೆಕ್ಟ್ ಮಾಡಿದಂಥ ಸಾಕ್ಷ್ಯಗಳು ಬಹಳ ಕರಾರುವಕ್ಕಾಗಿದೆ ಅಂತ ನಮಗೆ ಅನ್ನಿಸ್ತು. ಈ ಮೂಡದ ಪ್ರಕರಣ ಹೇಗೆ ಆರಂಭ ಆಯಿತು ಕೃಷ್ಣ ಅವರೇ?
ಸರ್, ಈ ಏನಾಗಿದೆ ಅಂತಂದರೆ
ನಿಮಗೆ ಹೇಗೆ ಗೊತ್ತಾಯ್ತಿದು? ನೀವು ಹೇಗೆ ಇದ್ರ ಹಿಂದೆ ಬಿದ್ದಿರಿ?
ಸರ್, ಅದೇ ಹೇಳಿದೆ ಸರ್, ಈಗಾಗಲೇ ಹೇಳಿದಾಗೆ ಸಾಕಷ್ಟು ಜನ ನನ್ನ ಆತ್ಮೀಯ ಸ್ನೇಹಿತರುಗಳು ಹಿತೈಷಿಗಳು ಏನಿದ್ದಾರೆ ನನ್ನ ಹೋರಾಟವನ್ನು ಗಮನಿಸ್ತಾ ಇರೋದ್ರಿಂದ ಸೊ ಕೆಲವೊಂದು ವಿಚಾರಗಳಲ್ಲಿ ನಾನೇ ಸೂಕ್ತ ಅಂತೇಳಿ ಅವ್ರಿಗೆ ಅನಿಸುತ್ತೆ. ಸೊ ಹಾಗನ್ನಿಸಿದಾಗ ನನ್ನನ್ನು ಸಂಪರ್ಕ ಮಾಡಿ ಈ ಥರ ಮಾಹಿತಿ ದಾಖಲಾತಿಗಳು ಕೊಟ್ಟಿದ್ದಾರೆ. ಸೊ ಈ ಸಿದ್ದರಾಮಯ್ಯರ ವಿಚಾರದಲ್ಲೂ ಅಷ್ಟೇ.
ಹ್ಞೂ,
ಸೊ ಸುಮಾರು ಹೆಚ್ಚು ಒಂದು ಒಂದು ವರ್ಷದಿಂದ ಕೂಡ ಕೆಲವರು ಇದ್ರ ಬಗ್ಗೆ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಹೋರಾಟಗಳನ್ನು ಮಾಡ್ತಿದ್ರು. ಆದರೆ ಅಷ್ಟು ಪರಿಣಾಮಕಾರವಾಗಿ ಅದು ಮುನ್ನೆಲೆಗೆ ಬಂದಿರಲಿಲ್ಲ.
ಬಂದಿರಲಿಲ್ಲ.
ಸೊ ಹಾಗಾಗಿ ಬಂದು, ಇಲ್ಲ ಕೃಷ್ಣ, ನಮ್ಮ ಕೈಲಿ ಇದು ಹೋರಾಟ ಮಾಡೋಕ್ಕೆ ನಮ್ಮ ಕೈಲಿ ಆಗಲ್ಲ, ಇದಕ್ಕೆ ಸೂಕ್ತವಾದ ವ್ಯಕ್ತಿಯನ್ನು ನೀವೇ ಅನ್ನೋ ಒಂದು ಹಿನ್ನೆಲೆಯಲ್ಲಿ ನನ್ನನ್ನು ಭೇಟಿ ಮಾಡಿ ಅವ್ರ ಹತ್ರ ಇದ್ದ ದಾಖಲಾತಿಗಳನ್ನು ಕೊಟ್ಟು ಸರ್, ಈಗ ನನಗೆ ಬಹುಶಃ ಜೂನು ಜೂನಲ್ಲಿ ಸರ್, ಜೂನ್ ಕ ಅದ್ರ ಬಂದು ನನಗೆ ಇದು ಮಾಡೋದು.
ಸಾಮಾನ್ಯ ಎಷ್ಟು ಕಾಲದ ಹಿಂದೆ ಸರ್? ಹ್ಞೂ ಹ್ಞೂ
ಸೊ ಅವ್ರು ಕೂಡ ದಾಖಲಾತಿ ಇಟ್ಕೊಂಡು ನಾನು ಕೆಲವು ದಾಖಲೆ ಸಂಗ್ರಹ ಮಾಡಿ ಸೊ ಆ ನಂತರ ನಾನು ದೂರು ಕೊಟ್ಟೆ.
ಹ್ಞೂ
ಸೊ ನಾನು ದೂರು ಕೊಟ್ಟ ನಂತರ ಇದು ಸ್ವಲ್ಪ ಇದಕ್ಕೆ ಬರೋಕ್ಕೆ ಬರೋಕ್ಕೆ ಶುರು ಆಯಿತು, ಅದಕ್ಕೊಂದು ಸ್ವರೂಪ ಬಂತು
ಹ್ಞೂ ಪ್ರಾಥಮಿಕವಾಗಿ ನಿಮಗೆ ಕಂಡ ಸತ್ಯ ಏನು ಅಲ್ಲಿ?
ಸರ್. ಅದು ಜಮೀನು ಮೂಲ ಮಾಲೀಕರು ಅಲ್ಲ ಅಲ್ಲದ ವ್ಯಕ್ತಿಯಿಂದ, ಅಂದರೆ ಆ ಜಮೀನಿಗೂ ಆ ವ್ಯಕ್ತಿಗೂ ಸಂಬಂಧ ಇಲ್ಲದಂಥ ವ್ಯಕ್ತಿಯಿಂದ
ಹ್ಞೂ ಈಗಂದರೆ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮನವರ ಸಹೋದರ ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ ಸ್ವಾಮಿ ಏನು ಖರೀದಿ ಮಾಡಿದ್ದಾರೆ, ದೇವರಾಜು ಅನ್ನೋರಿಂದ ಖರೀದಿ ಮಾಡಿದ್ದು ಹೇಳ್ತಾರೆ.
ಹಾಂ, ಹೌದು,
ಆ ದೇವರಾಜಿಗೂ ಆ ಜಮೀನಿಗೂ ಸಂಬಂಧ ಇಲ್ಲ, ಇಲ್ಲವೇ ಇಲ್ಲ ಸರ್.
ಇಲ್ಲವೇ ಇಲ್ಲ, ಭಾಳ ಸ್ಪಷ್ಟ ಅದು.
ಯಾಕಂದ್ರೆ ಹೌದು ಸರ್, ದಾ ನೋಂದಾಯಿತ ದಾಖಲಾತಿ ಇದೆ ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿಲಿ ಸರ್.
ಹಾಂ ಹಾಂ
ಈಗ ಮೂಲ ಅದು ಇನ್ನೂ ಸ್ವಲ್ಪ ಗೊಂದಲ ಇದೆ. ಮೂಲ ಜಮೀನು ಬಂದು ನಿಂಗ ಬಿನ್ ಜವರ ಅಂತ, ಅಂದರೆ ಜವರನ ಮಗ ನಿಂಗನಿಗೆ ಅದು ನಿವೇಶನ ಖರೀದಿ ಮಾಡಿರೋಂಥ, ಜಮೀನು ಖರೀದಿ ಮಾಡಿರೋಂಥದ್ದು.
ಹಾಂ ಹ್ಞೂ ಅದು ಎಸ್ ಸಿ ಎಸ್ ಟಿ ಅವರು.
ಆದರೆ ಆ ತದನಂತರ ಹೌದು ಸರ್, ದಲಿತ ಜನಾಂಗದವರು.
ಹಾಂ ಹಾಂ, ದಲಿತ ಜನಾಂಗ.
ಅದರ ನಂತರದ ಏನಾಗುತ್ತೆ, ಪೂರ್ವ ಜವರ ಅಂತ ಆಗ್ಬಿಡುತ್ತೆ, ಬದಲಾವಣೆ ಆಗ್ಬಿಡುತ್ತೆ.
ಹ್ಞೂ
ಅದು ಬದಲಾವಣೆ ಆಗಿದೆ ಇನ್ನೂ ಅದಕ್ಕೆ ಸ್ಪಷ್ಟ ಮಾಹಿತಿ ಸಿಕ್ಕಿಲ್ಲ.
ಹ್ಞೂ
ಆದರೂ ಕೂಡ ಆ ಜವರ ನಿಂಗ ಅಂತ ಏನು ಹೇಳ್ತಾರೆ, ಅವರಿಗೆ ಮೂರು ಜನ ಮಕ್ಕಳು ಅಂತ ಹೇಳ್ತಾರೆ. ಸೊ ಅದ್ರ ಮಲ್ಲಯ್ಯ, ಮೈಲರೆ, ಬಿ ದೇವರಾಜು ಅಂತೇಳಿ. ಈ ಮಲ್ಲಯ್ಯ ಮತ್ತು ದೇವರಾಜು ಏನಿದ್ರೆ ಮೊದಲನೇ ಮಗ, ಮೂರನೇ ಮಗ.
ಹ್ಞೂ
ಸಾವಿರದ ಒಂಬೈನೂರ ಅರವತ್ತೆಂಟು ಇಸ್ವಿಲಿ ಎರಡನೇ ಮಗ ಮಲ್ಲಯ್ಯನಿಗೆ ಹಕ್ಕುಕುಲ ಪತ್ರ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ.
ಬರೀ ಬಿಳಿ ಹಾಳಲ್ಲಿ ಬರ್ಕೊಟ್ಟಿರ್ತಾರಲ್ಲ, ನೋಂದಾಯಿತ ಕಚೇರಿಯಲ್ಲಿ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಸ್ಪಷ್ಟ ಬರೆದ ತಂದೆ ಮಾಡಿರ್ತಕ್ಕಂಥ ಸಾಲನ ತೀರಿಸಬೇಕು ಮತ್ತು ನಾವು ಮುನ್ನೂರು ರೂಪಾಯಿ ಪರಿಹಾರ ಪಡ್ಕೊಂಡಿದ್ದೀವಿ ಅನ್ನೋ ಹಿನ್ನೆಲೆಯಲ್ಲಿ ಅವರು ಸ್ಪಷ್ಟ ಬ ಎಲ್ಲ ಹಕ್ಕುಗಳನ್ನು, ಇದೊಂದೇ ಸರ್ವೆ ನಂಬರಲ್ಲ, ಎರಡು ಸರ್ವೆ ನಂಬರ್ ಜಮೀನು, ನಾ ಸರ್ವೆ ನಂಬರ್ ನಾನ್ನೂರ ಅರವತ್ತೆರಡು ಮತ್ತು ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕು, ಈ ಎರಡು ಸರ್ವೆ ನಂಬರ್ ಜಮೀನನ್ನು ಎಲ್ಲ ಹಕ್ಕುಗಳನ್ನು ಅವರಿಗೆ ಬಿಟ್ಕೊಟ್ಬಿಟ್ಟಿದ್ದಾರೆ.
ಹ್ಞೂ
ಹಾಗಾಗಿ ಸರ್ವೆ ನಂಬರ್ ಅರವತ್ತೆಂಟನೇ ಇಸ್ವಿಯಲ್ಲಿ ಹಕ್ಕು ಖುಲಾಸೆ ಪತ್ರ ಆಗಿದೆ. ಅವತ್ತಿಂದ ಆ ಜಮೀನು ಮೂಲ ಮಾಲೀಕರು ಮೈಲಾರಯ್ಯ.
ಹ್ಞೂ
ಅವರು ಮೈಲಾರರು ಬ್ಯಾಂಕಲ್ಲಿ ಮತ್ತು ಖಾಸಗಿ ವ್ಯಕ್ತಿಗಳೆಲ್ಲ ಆಧಾರ ಪತ್ರ ಮಾಡಿ ಸಾಲ ತಗೊಂಡಿದ್ದಾರೆ. ಸೊ ಆ ಥರ ಸಾಲ ತಗೊಳ್ಬೇಕು ಅಂದರೆ ಅವ್ರ ಹೆಸರಲ್ಲಿ ಆರ್ ಟಿ ಸಿಗಳು ಇರಬೇಕಿತ್ತು.
ಇರಬೇಕು.
ಆದರೆ ಈ ನಮಗೆ ಲಭ್ಯ ಆಗಿರೋ ಆರ್ ಟಿ ಸಿಗಳಲ್ಲಿ ಅವ್ರ ಹೆಸರು ಎಲ್ಲೂ ಒಂದು ಕಡೆ ಉಲ್ಲೇಖ ಬರಲ್ಲ.
ಅಂದರೆ ತೆಗೆಯಲಾಗಿದೆ.
ನನ್ನ ಅನು ಅನುಮಾನ ಪ್ರಕಾರ ಈ ಸಿದ್ದರಾಮಯ್ಯನವರ ಪ್ರಭಾವದಿಂದ ಆ ಮೈಲಾರಲ್ಲಿದ್ದಂಥ ಆರ್ ಟಿ ಸಿ ಕೈ ಬರವಣಿಗೆ ಆರ್ ಟಿ ಸಿ ಎಲ್ಲ ನಾಶ ಮಾಡಿ ಹೊಸದಾಗಿ ನಿಂಗೆ ಅವರು ಜವರಾನ ಹೆಸರಲ್ಲಿ ಆರ್ ಟಿ ಸಿ ಸೃಷ್ಟಿ ಮಾಡಿ ನನಗೆ ಮೇಲ್ನೋಟಕ್ಕೆ ಕಂಡು ಬಂತು.
ಹಾಂ ಹಾಂ
ಸೊ ಅದರ ಆಧಾರದ ಮೇಲೆ ಮತ್ತೆ ಇನ್ನೊಂದು ಏನು ಮಾಡ್ತಾರೆ, ಇವರು ಅರವತ್ತೆಂಟನೇ ಇಸ್ವಿದು ಏನು ಹಕ್ಕು ಖುಲಾಸೆ ಬರ್ಬಿಟ್ರೆ ಆ ವಿಚಾರನ ಮುಚ್ಚಿಟ್ಟು ಇದೇ ದೇವರಾಜು ಮತ್ತು ಮಲ್ಲಯ್ಯ ಅವರು ಈ ಸರ್ವೆ ನಂಬರ್ ಅರವತ್ನಾ ನಾನ್ನೂರ ಅರವತ್ತ್ನಾಲ್ಕರಲ್ಲಿ ಜಮೀನು ಮತ್ತು ನಾನ್ನೂರ ಅರವತ್ತೆರಡರ ಮೂವತ್ತೇಳು ಕುಂಟೆ ಜಮೀನು ಇದೆರಡು ದೇವರಾಜ ಖಾತೆ ಮಾಡಿಸಿ ನಮ್ದೇನು ಅಭ್ಯಂತರ ಒಂದು ಹೇಳಿಕೆ ಬರೀ ಬರೀ ಒಂದು ಬಿಳಿ ಎಳೆಯಲ್ಲಿ ಹೇಳಿಕೆ ತಗೊಂಡು ಆ ಹೇಳಿಕೆಯಲ್ಲಿ ಅರವತ್ತೆಂಟನೇ ಇಸ್ವಿಲಿ ಏನು ಹಕ್ಕು ಖುಲಾಸೆ ಪತ್ರ ಆಗಿದೆ ಆ ವಿಚಾರ ಮುಚ್ಚಿಟ್ಟು ಈ ಆರ್ ಟಿ ಸಿಗಳ ಪ್ರಕಾರ ಏನು ಸುಳ್ಳು ಆರ್ ಟಿ ಸಿ ಮಾಡ್ಕೊಂಡ್ರೆ ಅದರ ಪ್ರಕಾರ ಆ ಜಮೀನು ಬಂದು ನಿಂಗ ಅವರು ಅವರು ಜವರಾರ್ದು, ಹಾಗಾಗಿ ನನಗೆ ಈ ಭಾಗ ಬರಬೇಕು ಅನ್ನೋ ಒಂದು ಹೇಳಿಕೆಯ ಮೇಲೆ ದೇವರಾಜ ಹೆಸರು ಖಾತೆ ಮಾಡ್ತಾರೆ.
ಗುಂಟೆ
ಬರೀ ಅದೊಂದೇ ಖಾತೆಯಲ್ಲಿ ಇವರಿಗೆ ಮಾರಾಟ ಮಾಡ್ತಾರೆ. ಆದರೆ ಇವರು ಮಾರಾಟ ಮಾಡೋಕ್ಕಿಂತ ಮುಂಚೆ ಆ ಜಮೀನು ಬ ಭೂಸ್ವಾಧೀನ ಪಡಿಸ್ಕೊಂಡು ನಿವೇಶನ ರಚನೆ ಮಾಡಿ ಐದು ನಿವೇಶನ ಆಗಲೇ ಮೂಡೋದ್ರ ಬೇರೆ ಮಾರಾಟ ಮಾಡಿರ್ತಾರೆ.
ಹ್ಞೂ
ಹಾಗಾಗಿ ಆ ಜಮೀನು ಆ ಸಂದರ್ಭದಲ್ಲಿ ಕೆಲವು ಭಾಗ ಮೂಡೋದು ಅಲ್ಲ, ಅವ್ರಾಗಲೇ ಬೇರೆ ಮಾರಾಟ ಮಾಡೋದು ಅದು ಅವ್ರಿಗೆ ಸೇರಿದ ಜಾಗ.
ಹ್ಞೂ
ಹಾಗಾಗಿ ಆದರೂ ಕೂಡ ಕೃಷಿ ಭೂಮಿ ಅಂತೇಳಿ ಮಲ್ಲಿಕಾರ್ಜುನ ಕ್ರಯಪತ್ರ ಆಗುತ್ತೆ.
ಅಂದರೆ ಈಗ ಮೂಡಾದವ್ರು ಎಕ್ವೈರಿ ಮಾಡಿ ಸೈಟ್ ಮಾಡಿ ಅದಕ್ಕೆ ಅಭಿವೃದ್ಧಿಯ ಎಲ್ಲ ಚಟುವಟಿಕೆಗಳನ್ನು ಪೂರೈಸಿ ಸೈಟನ್ನು ಬೇರೆಯವ್ರಿಗೆ ಮಾರಿದ ನಂತರ ಮತ್ತೆ ಇದು ಕೃಷಿ ಭೂಮಿ ಅಂತ
ಬೇರೆ ಕೃಷಿ ಭೂಮಿ ಅಂತೇಳಿ ಅವರು ಮಾರಾಟ ಮಾಡ್ತಾರೆ.
ಹಾಂ ನೋಡಿ.
ಆ ಸಮಯದಲ್ಲಿ ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿ ಆಗಿರ್ತಾರೆ.
ಹಾಂ
ಅವ್ರ ಪ್ರಭಾವ ಅಲ್ಲಿ ನಿಚ್ಚಳ ಸ್ಪಷ್ಟ ಕಾಣುತ್ತೆ. ಯಾಕೆ ಅಂತಂದರೆ ಆ ನೋಂದಣಿ ಮಾಡೋ ಸಂದರ್ಭದಲ್ಲಿ ಆಯಿತು, ನೋಂದಣಿ ಮಾಡೋದು ತಿಳ್ಕೊಳ್ಳೋಣ.
ಹ್ಞೂ
ಆ ನೋಂದಣಿ ಮಾಡಿದ ನಂತರ ಖಾತೆ ಮಾಡಿಸ್ಬೇಕು ಅಂದರೆ ತಹಸೀಲ್ದಾರ್ ಕಚೇರಿ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಖಾತೆ ಮಾಡಬೇಕು. ಅವ್ರು ಸ್ಥಳ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಅಲ್ಲಿ ರಸ್ತೆ ಒಳಚರಂಡಿ ಆಗಿ ನಿವೇಶನ ರಚನೆ ಆದಮೇಲೆ ಅದೇನು ಕೃಷಿ ಭೂಮಿ ಅಂತೇಳಿ ಇವರು ಮಾಡ್ತಾರೆ.
ಹೇಗೆ ಮಾಡ್ತಾರೆ?
ಸೊ ನಮ್ಮಂಥ ಸಾಮಾನ್ಯ ವ್ಯಕ್ತಿ ಹತ್ರ ಅದು ಮಾಡಿದ್ರೆ ಮಾಡಿಕೊಡ್ತಾರಾ? ಮಾಡಲ್ಲ.
ಇಲ್ಲ.
ಸಿದ್ದರಾಮಯ್ಯ ಪ್ರಭಾವ ಅಂದರೆ ಮಾಡಿದ್ದಾರೆ.
ಹ್ಞೂ
ಸೊ ಆಯಿತು. ಅದಾದ ನಂತರ ಏನಾಗುತ್ತೆ, ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿಕೊಂಡು ಖಾತೆ ಮಾಡಿದ ಮೇಲೆ ಎರಡು ಸಾವಿರದ ಐದನೇ ಇಸ್ವಿಲಿ ಅನ್ಯಕ್ರಾಂತಕ್ಕೆ ಅರ್ಜಿ ಸಲ್ಲಿಸ್ತಾರೆ, ಕನ್ವರ್ಷನ್ ಮಾಡಿಕೊಡಿ ಅಂತೇಳಿ.
ಹ್ಞೂ ಹ್ಞೂ
ಸೊ ಆ ಸಂದರ್ಭ ಕೂಡ ಜ ಒಬ್ಬ ಜಿಲ್ಲಾಧಿಕಾರಿ ತಹಸೀಲ್ದಾರು ಸ್ಥಳ ಪರಿಶೀಲನೆ ಮಾಡಿದ್ದೀವಿ ಅಂತೇಳಿ ದಾಖಲೆ ಕೊಡ್ತಾರೆ, ಸುಳ್ಳು ದಾಖಲೆ ಸೃಷ್ಟಿ ಮಾಡ್ತಾರೆ.
ಅದರ ಅದರ ಪರಿಶೀಲನೆ ಮಾಡಿರೋದಿಲ್ಲ.
ಹಾಂ, ಸ್ಥಳ ಪರಿಶೀಲನೆ ಮಾಡಿದಾಗ ಕೃಷಿ ಭೂಮಿ ಕಂಡು ಬಂದರೆ ಸ್ಪಷ್ಟ ಬರೀತಾರೆ.
ಹ್ಞೂ ಅಲ್ಲ, ಆಲ್ರೆಡಿ ಇದರ ಚಟುವಟಿಕೆಗಳು ನಡೀತಾ ಇದೆ.
ಹೆಂಗೆ ಕಂಡು ಬರ್ತದೆ ಅವರಿಗೆ? ಅಲ್ಲಿ ನಡೆದೋಗಿದೆ, ನಡೆದು ನಿವೇಶನ ಮಾರಾಟ ಮಾಡೋಕೆ ಹೋಗಿದೆ.
ಹೌದು, ಮಾರಾಟ ಮಾಡ ಮಾರಾಟ ಬೇರೆ ಆಗಿದೆ.
ಹಾಂ.